ಇವತ್ತಿನಿಂದ ರಾಜ್ಯ ಬಜೆಟ್ ಅಧಿವೇಶನ ಶುರುವಾಗಿದೆ. ವಿಪಕ್ಷಗಳ ಆರೋಪಕ್ಕೆಲ್ಲ ಗವರ್ನರ್ ಭಾಷಣದ ಮೂಲಕ ಉತ್ತರವನ್ನ ಕೊಡಿಸಿದ್ದಾರೆ. ಇನ್ನೊಂದ್ ಕಡೆ ಜನರಿಗೆ ಬೆಲೆ ಏರಿಕೆ ಬರೆ ಹಾಕಿದ ಸರ್ಕಾರ ಶಾಸಕರ ಸಂಬಳ ಹೆಚ್ಚಿಸಿದೆ. ಲಕ್ಷ ಲಕ್ಷ ಕೊಟ್ಟು ಐಷಾರಾಮಿ ಚೇರ್ಗಳನ್ನು ಕೂಡ ಖರೀದಿಯನ್ನ ಮಾಡಿದ್ದಾರೆ.
ಇವತ್ತಿನಿಂದ ರಾಜ್ಯ ಬಜೆಟ್ ವಿಧಾನಮಂಡಲ ಜಂಟಿ ಅಧಿವೇಶನ ಶುರುವಾಗಿದೆ. ಸರ್ಕಾರ ರಾಜ್ಯಪಾಲರ ಭಾಷಣದ ಮೂಲಕ ತನ್ನ ಎರಡು ವರ್ಷದ ಸಾಧನೆಗಳಿಗೆ ಬೆನ್ನು ತಟ್ಟಿಸಿಕೊಳ್ತು. ಗ್ಯಾರಂಟಿ ಯೋಜನೆಗಳು, ನೀತಿ ನಿರೂಪಣೆಗಳನ್ನ ಗವರ್ನರ್ ಭಾಷಣದಲ್ಲಿ ಉಲ್ಲೇಖಿಸಲಾಗಿತ್ತು. ಆರ್ಥಿಕ ದಿವಾಳಿಯಾಗಿದೆ ಅನ್ನೋ ಬಿಜೆಪಿ ಆರೋಪಕ್ಕೆ ಸರ್ಕಾರ ಆರ್ಥಿಕ ಶಿಸ್ತು ಕಾಯ್ದುಕೊಂಡಿದೆ, ಕಾನೂನು ಸುವ್ಯವಸ್ಥೆ ಹಾಳಾಗಿಲ್ಲ ಅಂತ ಗವರ್ನರ್ ಭಾಷಣದಲ್ಲೇ ಸರ್ಕಾರ ವಿಪಕ್ಷಗಳಿಗೆ ಉತ್ತರ ಕೊಡಿಸಿದೆ.
मेरी सरकार के सत्ता में आने के पश्चात से पांच गारंटी योजनाओं के तहत सत्तर हजार करोड़ रुपए सीधे लोगों के बैंक खातों में ट्रांसफर किए गए हैं। कल्याणकारी कार्यक्रमों पर प्रतिवर्ष नब्बे हजार करोड़ रुपए से अधिक की राशि खर्च की जा रही है।
ಒಟ್ಟು ಮೂವತ್ತೊಂಬತ್ತು ಪುಟಗಳ ಸರ್ಕಾರ ಸಿದ್ಧಪಡಿಸಿದ ಭಾಷಣವನ್ನ ಒಂದು ಗಂಟೆ ಹತ್ತು ನಿಮಿಷಗಳ ಅವಧಿಯಲ್ಲಿ ರಾಜ್ಯಪಾಲರು ಓದಿ ಮುಗಿಸಿದ್ರು. ಇನ್ನೂ ಅಧಿವೇಶನ ಪ್ರಾರಂಭಕ್ಕೂ ಮುನ್ನ ಬಿಜೆಪಿ ಜೆಡಿಎಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು. ಗವರ್ನರ್ ಅಧಿಕಾರ ಮೊಟಕುಗೊಳಿಸಿ ಗವರ್ನರ್ಗೆ ಸರ್ಕಾರ ಅಪಮಾನ ಮಾಡಿದೆ ಎಂದು ಶಾಸಕರ ಭವನದಿಂದ ವಿಧಾನಸೌಧದವರೆಗೆ ಕಾಲ್ನಡಿಗೆ ಮೂಲಕ ಆಗಮಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ಗವರ್ನರ್ ಭಾಷಣ ಸಮಾಧಾನದಿಂದ ಕೇಳಿ ಕೊನೆಗೆ ಸರ್ಕಾರ ಗವರ್ನರ್ರಿಂದ ಸುಳ್ಳು ಭಾಷಣ ಮಾಡಿಸಿದೆ ಎಂದು ಕಿಡಿಕಾರಿದ್ರು.
ಯಾವ ಮುಖ ಇಟ್ಕೊಂಡು ಅವ್ರ ಕೈಲಿ ನೀವು ಸರ್ಕಾರದ ಸಾಧನೆಗಳನ್ನ ಅವ್ರ ಕೈಲಿ ಹೇಳಿಸ್ತೀರ? ನಾಚಿಕೆ ಆಗಬೇಕು ನಿಮಗೆ. ಗವರ್ನರ್ನ ಸರಿಯಾಗಿ ನಡ್ಸ್ಕೊಳೋ ಯೋಗ್ಯತೆ ಇಲ್ದವ್ರು ನೀವು ಅವ್ರ ಕೈಲಿ ನಿಮ್ಮ ಸರ್ಕಾರವನ್ನ ಹೊಗಳಿಸ್ಕೊಳ್ಳೋ ಅಂಥದ್ದು ಎಷ್ಟು ಸರಿ ಇದೆ? ನೀವೇ ಹೇಳಿದ್ದೀರಾ ಗವರ್ನರ್ ಸರಿ ಇಲ್ಲ ಅಂತ ಹೇಳಿದ್ದೀರಾ. ಅದೇ ಗವರ್ನರ್ ಕೈಲಿ ಹೊಗಳು ಅಂತ ಹೆಂಗ್ ಹೊಗಳಿಸ್ಕೊಂತೀರಾ ನೀವು? ನಾಚಿಕೆ ಆಗಲ್ವಾ?
ಕಲಾಪಕ್ಕೆ ಬರುವ ಶಾಸಕರಿಗೆ ರಾಜಾತಿಥ್ಯ, ಲಕ್ಷ ಲಕ್ಷ ಬೆಲೆಯ ಐಷಾರಾಮಿ ಸೋಫಾ ಚೇರು. ಅಧಿವೇಶನಕ್ಕೆ ಬರುವ ಶಾಸಕರು ರೆಸ್ಟ್ ಮಾಡೋಕೆ ವಿಧಾನಸೌಧದಲ್ಲಿ ಐಷಾರಾಮಿ ರಿಕ್ಲೈನರ್ ಚೇರ್ಗಳನ್ನು ಹಾಕಿಸಲಾಗಿದೆ. ಒಂದಲ್ಲ ಎರಡಲ್ಲ, ಇಪ್ಪತ್ತೈದು ರಿಕ್ಲೈನರ್ ಚೇರ್ಗಳು ಜೊತೆಗೆ ಕೂತ್ರೆ ಸಾಕು ಮಸಾಜ್ ಕೂಡ ಮಾಡಬಹುದು. ಅಂಥ ನಾಲ್ಕು ಚೇರ್ಗಳನ್ನ ಸ್ಪೀಕರ್ ಯುಟಿ ಖಾದರ್ ತರಿಸಿಕೊಟ್ಟಿದ್ದಾರೆ. ಇದು ಸಾಕಷ್ಟು ವಿವಾದಕ್ಕೂ ಕಾರಣವಾಗಿದೆ. ಜನರಿಗೆ ಬೆಲೆ ಏರಿಕೆ, ಶಾಸಕರಿಗೆ ಸಂಬಳ ಏರಿಕೆ. ರಾಜ್ಯ ಸರ್ಕಾರ ಜನರಿಗೆ ಒಂದರ ಹಿಂದೆ ಒಂದು ಬೆಲೆ ಏರಿಕೆ ಮಾಡಿ ಬರೆ ಹಾಕ್ತಿದೆ. ಬಸ್ಸಿನ ದರ, ವಿದ್ಯುತ್ ದರ, ನೀರಿನ ದರ, ಮದ್ಯದ ದರ ಏರಿಸಿ ಜನರಿಗೆ ಬರೆ ಹಾಕಿದೆ ರಾಜ್ಯ ಸರ್ಕಾರ. ಆದ್ರೆ ಇದೇ ಸರ್ಕಾರ ಶಾಸಕರ ಸಂಬಳ ಹೆಚ್ಚಳ ಮಾಡಿ ಭರ್ಜರಿ ಉಡುಗೊರೆ ನೀಡಿದೆ.
ಮುಖ್ಯಮಂತ್ರಿ ಮತ್ತು ಸ್ಪೀಕರ್ ಅವರ ಮೂಲ ವೇತನ ಎಪ್ಪತ್ತೈದು ಸಾವಿರ ರೂಪಾಯಿ ಇತ್ತು. ಇನ್ಮುಂದೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಆಗಲಿದೆ. ಸಚಿವರು ಮತ್ತು ವಿಪಕ್ಷದವರ ಮೂಲ ವೇತನ ಅರವತ್ತು ಸಾವಿರ ಇತ್ತು. ಇನ್ಮುಂದೆ ತೊಂಬತ್ತು ಸಾವಿರ ಆಗಲಿದೆ. ಶಾಸಕರ ಮೂಲ ವೇತನ ಐವತ್ತು ಸಾವಿರ ಇತ್ತು. ಇನ್ಮುಂದೆ ಎಪ್ಪತ್ತೈದು ಸಾವಿರ ಆಗಲಿದೆ. ಇದನ್ನ ಬಿಟ್ಟು ಕ್ಷೇತ್ರ ಪ್ರಯಾಣ ಭತ್ಯೆ ಅಂತ ಅರವತ್ತು ಸಾವಿರ, ಫೋನ್ ಖರ್ಚಿಗೆ ಸಭೆಗೆ ಬಂದ್ರೆ ಅದು ಇದು ಅಂತ ಇಪ್ಪತ್ತೇಳು ಸಾವಿರ ಕೊಡ್ತಾರೆ. ಒಟ್ಟಾರೆ ಒಬ್ಬ ಶಾಸಕ ಇಲ್ಲಿವರೆಗೂ ಪ್ರತಿ ತಿಂಗಳು ಎರಡೂವರೆ ಲಕ್ಷ ಸಂಬಳ ತಗೊಳ್ತಿದ್ರು. ಇನ್ನು ಮುಂದೆ ಮೂರು ಲಕ್ಷಕ್ಕೂ ಹೆಚ್ಚು ಸಂಬಳ ಪ್ರತಿ ತಿಂಗಳು ತಗೊಳ್ತಾರೆ. ಸರ್ಕಾರ ದಿವಾಳಿಯಾಗಿದೆ, ಆರ್ಥಿಕ ಸಂಕಷ್ಟದಲ್ಲಿದೆ ಅಂತಿರೋ ಬಿಜೆಪಿ ನಾಯಕರು ವೇತನ ಹೆಚ್ಚಳವನ್ನ ಸದ್ಯಕ್ಕೆ ವಿರೋಧಿಸಿಲ್ಲ. ನಾಳೆ ವೇತನ ಹೆಚ್ಚಳವನ್ನ ಒಪ್ಪಿಕೊಳ್ತಾರೋ ತಿರಸ್ಕರಿಸ್ತಾರೋ ಅದೂ ಗೊತ್ತಿಲ್ಲ. ಆದರೆ ಸರ್ಕಾರದ ಮೇಲೆ ಮುಗಿಬೀಳೋಕೆ ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿ ಒಂದಷ್ಟು ನಿರ್ಧಾರ ತಗೊಂಡಿದ್ದು, ನಾಳೆಯಿಂದ ಅಧಿವೇಶನ ಕಾವೇರಲಿದೆ. Political bureau, news eighteen.